ಕೆಲಸ ಮಾಡ್ತಿದ್ದಾರೆ.
ನೆಂಟರನ್ನು ಕೆಲಸ ಮಾಡಿಸ್ತಾ.
ಇನ್ನು ಅಲ್ಲಿ ರಕ್ತೇಶ್ವರಿ ಸ್ಥಾನದ ಹತ್ರ ಭಂಡಾರ ಬರ್ಲಿಕ್ಕೆ. ಗೋಳಿ ಬಜ್ಜಿ ಸಹ ಇಲ್ಲ, ಚಾಸ ಇಲ್ಲ. ನಿಮ್ಮೂರಲ್ಲಿ ನೇಮ ಆಗುವಾಗ ಕೊಡ್ತಾರೆ ಗೋಳಿ ಬಜ್ಜಿ. ನಾಲ್ಕು ನಾಲ್ಕು ಹುಡುಗಿಯರು ನೋಡಿ ಕಾಡಿನ.
ಮತ್ತು Lakshmi vrundavan kannada vlogಗೆ ಸ್ವಾಗತ. ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆ ಅಷ್ಟೊತ್ತಿಗೆ ಎಲ್ಲ ಅತ್ತಿಗೆ ಅಂದರು ಬಂದರು, ನಾಲ್ಕು ಅತ್ತಿಗೆ ಅಂದರು, ಅವ್ರ ಮಕ್ಕಳು ಹಾಗೆ ಮೊಮ್ಮಕ್ಕಳು, ಅತ್ತೆದು ಎಲ್ಲರೂ ಬಂದಿದ್ದಾರೆ. ಫುಲ್ ಇವಾಗ ಮನೆಗೊಂದು ಕಳೆ ಬಂದಿದೆ, ಜಿಗ ಜಿಗ ಆಗಿದೆ. ಹಾಗೆ ನಾನು ಬೆಳಿಗ್ಗೆ ಕೊಟ್ಟಿಗೆ ಮಾಡೋಕ್ಕೆ ಅಂತ ಅಕ್ಕಿ ಕಡ್ದಿಟ್ಟಿದ್ದೆ ಅಲ್ವಾ, ಅದೊಂದು 5-6 ಗಂಟೆ ಅಷ್ಟೊತ್ತಿಗೆ ಚೆನ್ನಾಗಿ ಒದ್ಗಿ ಬಂದಿತ್ತು. ನಾನು ಮತ್ತು ಎರಡನೇ ಅತ್ತೆಗೆ ಸೇರಿ ಇವಾಗ ಬೇಯೋಕಿಡ್ತಾ ಇದ್ದೀವಿ. ಇವಾಗ ಮೊದಲಿಗೆ ಸಣ್ಣದ್ರಲ್ಲೇ ನಾನು ಇಟ್ಟಿದ್ನ, ಅದು ಇವಾಗ ಆಗಲ್ಲ, ಇನ್ನು ಮತ್ತೆ ದೊಡ್ಡದ್ರಲ್ಲಿ ಇಡೋಣ ಅಂತ ಹೇಳಿದರು. ದೊಡ್ಡ ಪಾತ್ರೆಲಾದರೆ ಒಂದೇ ಸಲ ಬೇಯೋಕಿಡ್ಬೋದು, ಸಣ್ಣದ್ರಲ್ಲಾದರೆ ಎರಡೆರಡು ಸಲ ಇಡಬೇಕಲ್ಲ ಅಂತ ನಾನು ಇದರಲ್ಲೇ ಆಗತ್ತೆ ಅಂತ ಅಂದ್ಕೊಂಡೆ. ಬಟ್ ಅದಾಗಲಿಲ್ಲ, ಇವಾಗ ಮತ್ತೆ ತೆಗಿಬೇಕು, ಎರಡೆರಡು ಕೆಲಸ ಇತ್ತು. ಹಾಗೆ ಅತ್ತೆಗಂತೂ ಫುಲ್ ಖುಷಿ, ಮಕ್ಕಳು ಬಂದಿದ್ದಾರೆ, ಮೊಮ್ಮಕ್ಕಳು ಬಂದಿದ್ದಾರೆ ಅಂತ. ಪ್ರತಿ ವರ್ಷವೂ ಅಷ್ಟೇ, ಅಂದರೆ ನಮ್ಮನೆ ಹತ್ರ ನೇಮೋತ್ಸವ ಆಗುವಾಗ ಅತ್ತಿಗೆಯವರೆಲ್ಲರೂ ಬರ್ತಾರೆ, ಯಾರೆಲ್ಲ ಬರೋಕ್ಕಾಗುತ್ತೋ ಅವರು. ಬಟ್ ಕೆಲವೊಂದು ಅತ್ತಿಗೆಯವರು ಒಂದು 2-3 ವರ್ಷ ಆಯಿತು ಬರದೆ, ಹಾಗಾಗಿ ಈ ಸಲ ಎಲ್ಲರೂ ಬಂದಿದ್ದಾರೆ.
ಹಾಯ್ ಪನಬ್ಬೆ. ಜಿಗ ಜಿಗ ಗೈಸ್, ಎಷ್ಟು ಜನ ಬಂದಿದ್ದಾರೆ. ನಂಗೆ ಲಕ್ಕಿ ಡಿಪ್ ಸೇಲ್ ಮಾಡುದೇ ಕೆಲಸ. ಒಂದು 5,000ದ ಸೇಲ್ ಆಗ್ತದೆ ಇವತ್ತು ನಂದು. ನಂದು ಎಷ್ಟನೇ ಅತ್ತಿಗೆ? ಅತ್ತಿಗೆ ಮೂರನೇ ಅತ್ತಿಗೆ ಒಂದು 30 ಬುಕ್ ತಗೊಳ್ತಾರಂತೆ. ಮತ್ತೆ ದುಬೈಯಿಂದ ಬಂದ ಅಲ್ಲ, ದುಬೈಯಿಂದ ಬಂದ ಮಕ್ಕಳು ಒಂದು 50 ಬುಕ್ ತಗೊಳ್ತಾಳಂತೆ. ಅವಳಿಗೆ ತಗೊಳ್ಬೋದು, ದುಬೈಲಿರುವವರಿಗೆ ಏನೊಂದು 50 ಬುಕ್. ಏ ಮಂಡೆಯಲ್ಲಿ ನೀರು ಉಂಟಲ್ಲ, ಇದೆಲ್ಲ ಹೊರಟಾಯ್ತು ನೋಡಿ. ನನ್ನ ಅತ್ತಿಗೆ ಕೆಲಸ ಮಾಡ್ತಿದ್ದಾರೆ.
ನೆಂಟರನ್ನು ಕೆಲಸ ಮಾಡಿಸ್ತಾ ಇದ್ದಾರೆ.
ಇದು ನೆಂಟ್ರಲ್ಲ ಗೈಸ್, ಇದು ಇವರ ಮನೆ, ಇವರ ಮನೆಯಲ್ಲಿ ಎಂತ ನೆಂಟ್ರು ಇವರು. ಉಪ್ಪು ಬೆಚ್ಚದಿತ್ತು ಮಾರ್ರೆ, ನೆನಪೇ.
ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾವೆಲ್ಲ ಹೊರಟ್ವಿ. ಅಷ್ಟೊತ್ತಿಗೆ ನಮ್ಮದು ಮೂರನೇ ಅತ್ತಿಗೆ ಇದ್ದಾರಲ್ಲ ಶೋಭತ್ತಿಗೆ, ಅವ್ರದ್ದು ಅತ್ತಿಗೆ ಮಕ್ಕಳು ಇಬ್ಬರು ಬಂದರು ಬೈಕಲ್ಲಿ, ಆದಿತ್ ಮತ್ತು ಅಶ್ಮಿತಾ ಇಬ್ಬರು ಬಂದರು. ಹಾಗಾಗಿ ಅವರು ಗಾಡೀಲಿ, ಕೆಲವರು ಗಾಡೀಲಿ ಬರ್ತೀವಿ, ಕೆಲವರು ನಡ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಡಿಸೈಡ್ ಆಗಿಲ್ಲ. ನಾವಂತೂ ನಡ್ಕೊಂಡೇ ಹೋಗೋಣ ಅಂತ ಇದ್ದೀವಿ. ಏನಕ್ಕಂದರೆ ಲೈಟಿಂಗ್ಸ್ ಅಲ್ಲಿ ತನಕ ಇದೆಯಲ್ವ ಟ್ಯೂಬ್ಲೈಟು, ಆರಾಮ್ಸಲ್ಲಿ ತೋಟದ ಮಧ್ಯೆ ನಡ್ಕೊಂಡು ಹೋಗ್ಬೋದು. ಅದೊಂದು ಎಕ್ಸ್ಪೀರಿಯನ್ಸ್ ಬೇರೆ. ಸೊ ಇವಾಗ ಅಲ್ಲಿ ಹೋಗೋಣ ಬನ್ನಿ ನಾವು.
ಇದ್ದೀವಿ ನೋಡಿ, ಕತ್ಲೆಯಲ್ಲಿ ಲೈಟ್ ಹೇಗೆ ಕಾಣ್ತಾ ಉಂಟು ಅಂತ. ಮತ್ತೆ ಕೆಲವು ಆಂಟೀಸ್ ಅಲ್ಲಿ ಮಾತಾಡ್ತಿದ್ದಾರೆ. ಬೇಗ ಪೋಯಿ ಬೊಕ ಭಂಡಾರ ಬತ್ತುಂಡ ಸ್ಟ್ರಕ್ ಅಪ್ಪ. ಇಲ್ಲಿ ಭಂಡಾರ ಬರುತ್ತೆ. ನಾನು ಮಧ್ಯಾಹ್ನ ಆವಾಗಲೇ ಹೇಳಿದಲ್ಲ, ಅಲ್ಲಿ ರಕ್ತೇಶ್ವರಿ ಸ್ಥಾನದಲ್ಲಿ. ಆಂಟಿ ನಕ್ಲು ಬಲೆ ಮೂಜಿ ಆಂಟಿ ನಕ್ಲು. ಇನ್ನು ಅಲ್ಲಿ ರಕ್ತೇಶ್ವರಿ ಸ್ಥಾನದ ಹತ್ರ ಭಂಡಾರ ಬರಲಿಕ್ಕೆ ಅವಾಗ ಕೆಲವರು ಇಲ್ಲಿ ಅವರು ಒಟ್ಟಿಗೆ ಬರ್ತಾರೆ. ನಾವು ಮುಂಚೆ ಹೋಗ್ತಾ ಇದ್ದೇನೆ. ನಂದು ಲಕ್ಕಿ ಟಿಪ್ ಇನ್ನು ಬರೀಲಿಕ್ಕೆ ಉಂಟು. ತುಂಬ ಜನ ಈಗ ಹೇಳ್ತಾ ಇದ್ದಾರೆ ಬೇಕು ಬೇಕು ಅಂತ, ಹಾಗಾಗಿ ಈಗ ಬರೀತಾ ಇದ್ದೇನೆ. ಇನ್ನು ಅಲ್ಲಿಗೆ ಹೋದ್ಮೇಲೆ ಸಿಗ್ತೇನೆ. ಸಾಂಗ್ ಇಲ್ಲಿಗೆ ಕೇಳ್ತಾ ಉಂಟು. ಮನೆ ತುಂಬ ನೆಂಟರಿದ್ದಾರೆ. ಕೆಲವರೆಲ್ಲ ಕಾರಲ್ಲಿ ಆ ಕಡೆ ಬಂದರು. ಪ್ರಖ್ಯಾತು ಅಪ್ಪ ಮಕ್ಕಳೆಲ್ಲ ಸಣ್ಣ ಸಣ್ಣ ಅಂಶು ಮತ್ತು ಕೃಷ್ಣನವರೆಲ್ಲ ಕಾರಲ್ಲಿ ಅಲ್ಲಿಗೆ ಬಂದರು. ಹಾಗಾಗಿ ಹೊಟ್ಟೆ ಶೀತ ಉಂಟು ಗೈಸ್.
ಆಗ ನಾವು ಹೋಗುವ ದಾರಿನಲ್ಲಿ ಭಂಡಾರ ಬರ್ತಾ ಇತ್ತು. ಅಂದರೆ ತಗೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ರು ರಕ್ತೇಶ್ವರಿ ಸ್ಥಾನಕ್ಕೆ. ಹಾಗಾಗಿ ನಾವು ಅಲ್ಲೇ ನಿಂತು ಅವ್ರು ಈ ಕಡೆ ಬಂದಮೇಲೆ ನಾವು ಹೊರಟ್ವಿ. ಅದಾದಮೇಲೆ ಪ್ರಜ್ಜು ಇವಾಗ ಇಲ್ಲಿಗೆ ಬಂದಿದ್ದಾನೆ. ಇಲ್ಲಿ ಗಂಡಸರೆಲ್ಲರೂ ಬರ್ತಾರೆ ಭಂಡಾರ ತಗೊಂಡು ಹೋಗುವಾಗ. ರಕ್ತೇಶ್ವರಿದು ನೇಮೋತ್ಸವ ಇರೋದ್ರಿಂದ ಇಲ್ಲಿಂದ ರಕ್ತೇಶ್ವರಿಯ ಭಂಡಾರವನ್ನು ಎಲ್ಲಿ ನೇಮೋತ್ಸವ ಆಗುತ್ತೋ ಅಲ್ಲಿಗೆ ತಗೊಂಡು ಹೋಗ್ತಾರೆ. ಇಂಥದ್ದೆಲ್ಲ ನೋಡಲಿಕ್ಕೆ ಸಿಗುತ್ತೆ ನಮ್ಮ ತುಳುನಾಡಿನಲ್ಲಿ ಮಾತ್ರ. ಅದು ಭಾಗ್ಯ ಅಂತಲೇ ಹೇಳ್ಬಹುದು ನೀವು. ಇವತ್ತು ನಿಮಗೆ ಕೂಡ ನೋಡಲಿಕ್ಕೆ ಸಿಕ್ಕಿದೆ ಇದೆಲ್ಲ. ನಿನ್ನೆಯ ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ ಅಲ್ವಾ, ಈ ಥರ ಸೈಡಲ್ಲಿ ಮನೆ ಮುಂದೆ ದರಿ ಇಟ್ಟು ಭಂಡಾರ ಬರುವಾಗ ದೀಪ ಹಚ್ಚಲಿಕ್ಕೆ ಉಂಟು, ಮಾವಿನ ತೋರಣ ಎಲ್ಲ ಕಟ್ಟಿ ಅಂತ ನೋಡ್ಬೋದು ನೀವು. ಇವಾಗ ಎಲ್ಲ ದೀಪ ಹಚ್ಚಿದ್ದಾರೆ, ಮಾವಿನ ತೋರಣ ಎಲ್ಲ, ಅದು ಮಾವಿನ ಎಲೆಗಳನ್ನೆಲ್ಲ ಕಟ್ಟಿ ಅದಕ್ಕೆ ದೀಪ ಹಚ್ಚಿದ್ದಾರೆ ಭಂಡಾರ ಬರುವ ಟೈಮಲ್ಲಿ. ಇದೇ ಥರ ತುಂಬ ಕಡೆ ಇರುತ್ತೆ.
ಮೊದಲಿಗೆ ಆರಿಕಲ್ಲಿಂದ ಇಲ್ಲಿ ಕಾಡಬೆಟ್ಟು ನೇಮೋತ್ಸವ ಆಗ್ತಿದೆಯಲ್ವ, ಅಲ್ಲಿಗೆ ಭಂಡಾರ ತಗೊಂಡು ಬರ್ತಾರೆ. ಅದಾದಮೇಲೆ ರಕ್ತೇಶ್ವರಿ, ನಮ್ಮ ಮನೆ ಹತ್ರ ರಕ್ತೇಶ್ವರಿ ಸ್ಥಾನ ಇದೆಯಲ್ಲ, ಅಲ್ಲಿಂದ ಮತ್ತೆ ಇಲ್ಲಿಗೆ ಭಂಡಾರ ತಗೊಂಡು ಬರ್ತಾರೆ. ಅಂದರೆ ಇಲ್ಲಿ ನೇಮೋತ್ಸವ, ಕಾಡಬೆಟ್ಟುವಿನಲ್ಲಿ ನೇಮೋತ್ಸವ ಆಗುವಾಗ ಮಾತ್ರ. ಆರಿಕಲ್ನಲ್ಲಿ ನೇಮೋತ್ಸವ ಆಗುವಾಗ ಅಲ್ಲಿಯೇ ಇರುತ್ತಲ್ವ ದೈವಗಳು, ಹಾಗಾಗಿ ಭಂಡಾರ ತಗೊಂಡು ಬರುವ ಅಗತ್ಯ ಇರುವುದಿಲ್ಲ, ಅಲ್ಲಿಯೇ ನೇಮೋತ್ಸವ ಆಗುತ್ತೆ. ನೆಕ್ಸ್ಟ್ ವರ್ಷ ಇನ್ನು ಆರಿಕಲ್ಲಲ್ಲಿ ನೇಮೋತ್ಸವ ಆಗೋದು. ನಿಮಗೆ ಕನ್ಫ್ಯೂಸ್ ಆಗ್ಬೋದು ನಾನು ಹೇಳುವಾಗ, ಬಟ್ ಒಂದು ವರ್ಷ ಕಾಡಬೆಟ್ಟು ನಮ್ಮ ಮನೆ ಹತ್ರ, ಇನ್ನೊಂದು ವರ್ಷ ಆರಿಕಲ್ಲಲ್ಲಿ, ಆ ಥರ. ಮುಂಚೆ ಆರಿಕಲ್ಲಲ್ಲಿ ಮಾತ್ರ ನೇಮೋತ್ಸವ ಆಗ್ತಿತ್ತು. ಕೆಲವೊಂದು ಪ್ರಾಬ್ಲಮ್ಸ್ ಆದ ನಂತರ ಅಲ್ಲಿ ಕೇಳಿದ ನಂತರ ಇಲ್ಲ, ಕಾಡಬೆಟ್ಟುವಿನಲ್ಲೂ ಕೂಡ ನೇಮೋತ್ಸವ ಆಗಬೇಕು, ಹಿಂದಿನ ಕಾಲದಲ್ಲಿ ಇಲ್ಲಿ ಮಾಡ್ತಾ ಇದ್ರು ಅಂತ ಪ್ರಶ್ನೆ ಎಲ್ಲ ಕೇಳುವಾಗ ಕಾಣ್ತಂತೆ. ಸೊ ಹಾಗಾಗಿ ಇವಾಗ ಅಲ್ಲಿ ಒಂದು ವರ್ಷ, ಇಲ್ಲಿ ಒಂದು ವರ್ಷ ಮಾಡ್ತಾರೆ.
ಇವತ್ತು ಇಲ್ಲಿ ದುಗಲಾಯ, ರಕ್ತೇಶ್ವರಿ, ಗುಳಿಗ, ಪಂಜುರ್ಲಿ, ಮಹಿಷಂದಾಯ, ಭಾವನ ಇಷ್ಟು ದೈವಗಳಿಗೆ ನೇಮೋತ್ಸವ ಆಗುತ್ತೆ. ಮಹಿಷಂದಾಯ ಅಂದರೆ ಮಹಿಷಾಸುರ ಅಂತ. ಅದು ನೀವು ವಿಕಿಪೀಡಿಯಾದಲ್ಲಿ ನೋಡಿದರೆ ನಿಮಗೆ ಅದು ಕತೆ ಎಲ್ಲ ಸಿಗತ್ತೆ, ಅದು ಯಾವ ಥರ ದೈವ ಆಗಿದ್ದು ಅಂತೆಲ್ಲ. ಸೊ ಇವತ್ತು ಇಷ್ಟು ನೇಮೋತ್ಸವ ನಡೀಲಿಕ್ಕಿದೆ ಇಲ್ಲಿ.
ನಾವೆಲ್ಲ ಒಂದೇ ಕಡೆ ಕೂತ್ಕೊಂಡಿದ್ವಿ. ಲಕ್ಕಿ ಬಂತು ಫುಲ್ ಎಲ್ಲರೂ ತಗೊಳ್ತಿದ್ದಾರೆ. ಲಾಸ್ಟ್ ಮೂಮೆಂಟಲ್ಲಿ ಎಷ್ಟು ಜನ ತಗೊಳ್ತಿದ್ದಾರಂತೆ, ನನಗೆ ಬರೀಲಿಕ್ಕೆ ಕಷ್ಟ ಆಗ್ತಾ ಉಂಟು. ಅದಕ್ಕೆ ಹಿತನ ಹತ್ರ, ಪ್ರಜ್ಞಾನ ಹತ್ರ ಎಲ್ಲ ಬರಿಸ್ತಾ ಇದ್ದೀನಿ ಹೆಸರು. ಅಂದರೆ ಲಾಸ್ಟಿಗೆ 1000, 500 ರೂಪಾಯಿ, 100 ರೂಪಾಯಿ ಇದೇ ಥರ ತುಂಬ ಜನ ತಗೊಳ್ತಾ ಇದ್ದಾರೆ ಲಾಸ್ಟ್ ಮೂಮೆಂಟಲ್ಲಿ. ಅದಕ್ಕೆ ಅಂದ್ಕೊಂಡಿದ್ದೆ ನೆಕ್ಸ್ಟ್ ಇಯರ್ ನಾನು ಒಂದು ತಿಂಗಳು ಮುಂಚೆನೇ ಎಲ್ಲ ಹಾಕಿಬಿಡ್ಬೇಕಪ್ಪ, ಇಲ್ಲಾಂದರೆ ಕಷ್ಟ ಆಗುತ್ತೆ ಅಂತ.
ಹೀಗೆ ಮಹಿಸಂದಾಯದ್ದು ನೇಮೋತ್ಸವ ಆಗ್ತಾ ಇದೆ. ಅದಾದಮೇಲೆ ರಕ್ತೇಶ್ವರಿದು. ರಕ್ತೇಶ್ವರಿದು ನೋಡಲಿಕ್ಕೆ ತುಂಬ ಚೆಂದ ಇದೆ. ನಾನದು ಲಾಸ್ಟ್ ಇಯರ್ ವ್ಲಾಗಲ್ಲಿ ಹಾಕಿದ್ದೇನೆ. ಲಾಸ್ಟ್ ಇಯರೆಲ್ಲ ಅದಕ್ಕಿಂತ 2 ವರ್ಷಕ್ಕಿಂತ ಮುಂಚೆ ಇಲ್ಲಿ ನೇಮ ಆಗುವಾಗ ಹಾಕಿದ್ದೇನೆ. ಅದರಲ್ಲಿ ಬೇಕಾದರೆ ನೋಡಿ ನೀವು. ಇವತ್ತು ಅಷ್ಟೊಂದು ನಾನು ಮಾಡ್ತಾ ಇಲ್ಲ, ಯಾಕಂದರೆ ವರ್ಷ ವರ್ಷ ಇರುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೆಗೆದಿದ್ದೇನೆ ಅಷ್ಟೇ. ಅದು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ. ಲಾಸ್ಟ್ ಇಯರ್, ಲಾಸ್ಟ್ ಅಂದರೆ 2 ವರ್ಷದ ಮುಂಚೆಗಿದೆ, ಅದರಲ್ಲಿ ಫುಲ್ ವೀಡಿಯೋಸ್ ಇದೆ.
ಇರ್ ತೋಜರ್ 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 ಅವೇ.
ನೇಮದಲ್ಲಿ ಬಂದು ಎಷ್ಟು ಸೇಲ್ ಮಾಡ್ತಿದ್ದೇನೆ ಗೊತ್ತಾ? ಮತ್ತೆ ಅತ್ತಿಗೆ ಅವರು ನಮ್ಮನ್ನು ಬಿಟ್ಟು ಊಟ ಮಾಡ್ತಾ ಇದ್ದಾರೆ ನೋಡಿ. ಇವರ ದೊಡ್ಡ ಜನದಾಗೆ ಹೋದ್ರು ಸೇಲ್ ಮಾಡ್ತೇವೆ ಅಂತ. ಹನಿ ನೋಡ್ಬೇಕು ಎಷ್ಟು ಸೇಲ್ ಮಾಡ್ತಾಳೆ ಅಂತ.
ಕಡೆ ಕೊರ್ರೆ ಬಾಕಿ ಕೊಲಕಡೆ ಲಕಡಿಪು ಮುಲ್ಪ ಕೌಂಟರ್ ಕೊರಡು.
ಇಲ್ಲೇ ಕೂತ್ಕೊಂಡು ಒಂದು 70, ಸಾರಿ, 7,000ದಷ್ಟು ಸೇಲ್ ಮಾಡಿದೆ ಗೊತ್ತಾ? ಪೆನ್ಗೊರಿಯ ಎಂತ? ಇವಳೊಂದು 200 ರೂಪಾಯಿದು ಸೇಲ್ ಮಾಡಿದ್ದು. 6ರಿಂದ 7,000 ಸೇಲ್ ಮಾಡಿದೆ. ಇದೇ ಕೆಲಸ ಸೇಲ್ ಮಾಡುದು. ಈಗ 12 ಗಂಟೆ ಆಯ್ತು, ಇನ್ನು ಡ್ರಾ ಆಗ್ತದೆ. 12 ಗಂಟೆ ರಾತ್ರಿಗೆ ನಮ್ಮ ಅತ್ತಿಗೆಯನ್ನು ಬಿಡ್ಲಿಕ್ಕೆ ಹೋಗ್ತಾ ಇದ್ದೇವೆ ಮನೆಗೆ. ಅತ್ತಿಗೆಯನ್ನು ಬಿಟ್ಟು ಬರ್ಲಿಕ್ಕೆ ಲೇಡೀಸ್ ಗ್ಯಾಂಗ್ ಮಾತ್ರ. ನಾಲ್ಕು ನಾಲ್ಕು ಹುಡುಗಿಯರು ನೋಡಿ ಕಾಡಿನ ಮಧ್ಯೆ ಹೋಗ್ತಾ ಇದ್ದೇವೆ. ಕಾಡಿನ ಮಧ್ಯೆ ಅಲ್ಲ, ತೋಟದ ಮಧ್ಯೆ. ಈಗ ಟ್ಯೂಬ್ಲೈಟ್ ಹಾಕಿದ್ರಿಂದ ಆಯ್ತು. ಟ್ಯೂಬ್ಲೈಟ್ ಹಾಕ್ಲಿಲ್ಲ ಅಂದ್ರೆ ಪೋಡಿಗೆ ಆಯ್ತಾಯ್ತಾ? ಟ್ಯೂಬ್ಲೈಟ್ ಹಾಕಿದ್ರಿಂದ ಅಷ್ಟು ಹೆದರಿಕೆ ಆಗ್ತಾ ಇಲ್ಲ, ಇಲ್ದಿದ್ದು ಹೆದರಿಕೆ ಆಗ್ತಾ ಇತ್ತು. ನೋಡಿ, ಫುಲ್ ಕಪ್ಪು ಕಪ್ಪು ಉಂಟು. ನಾವು ಅತ್ತಿಗೆಯನ್ನು ಬಿಟ್ಟು ಪ್ರಿಯಾಂಶನ್ನು ಮಲಗಿಸಿ ಬಂದಿದ್ದು. ಈಗ ಇನ್ನು 10 ವರ್ಷ ಬುಕ್ ಸೇಲ್ ಮಾಡಲಿಕ್ಕೆ ಸಿಕ್ತು ನನಗೆ. ನನ್ನ ತಂಗಿ ಐದು ಬೇಕು ಅಂದ್ರು, ಮತ್ತು ಸಂತೋಷ ಇದ್ದಾರಲ್ಲ, ಅವರು ಐದು ಬೇಕು ಅಂದರು. 10 ಆಯ್ತು ಅಲ್ಲಿಗೆ. ಲಾಸ್ಟ್ ಬುಕ್ ನಂದು ಅನ್ಸುತ್ತೆ ಸೇಲ್. 10 ಬುಕ್ ಉಂಟು ಅಂತ ಹೇಳ್ತಿದ್ರು ಅವಾಗ, ಮತ್ತೆ ಗೊತ್ತಿಲ್ಲ. ಇಷ್ಟು ತಗೊಂಡಿದ್ದಕ್ಕೆ ಒಬ್ರಿಗಾದ್ರೂ ಸಿಕ್ಕಿದ್ರೆ ಖುಷಿ ಆಗ್ತಾ ಇತ್ತು, ಇಲ್ಲದಿದ್ರೆ ಇಲ್ಲ. ನಾನು ಪ್ರತಿ ವರ್ಷ ಹೇಳುದು ನನಗೆ ಅಂದರೆ ಯಾರಿಗೂ ಸಿಗುದಿಲ್ಲಲ್ಲ ನನ್ನ ಸಬ್ಸ್ಕ್ರೈಬರ್ಸಿಗೆ, ಫಾಲೋವರ್ಸ್ಗೆಲ್ಲ, ಬರೋ ವರ್ಷದಿಂದ ನಾನು ಸೇಲ್ ಮಾಡುವುದಿಲ್ಲ ಅಂತ. ಮತ್ತು ದೈವದ ಕಾರ್ಯ ಅಲ್ವಾ, ಹಾಗಾಗಿ ಸೇಲ್ ಮಾಡುದು. ಏನಟೆ ಪೋಯಿನ ನಾವು ಬರುವುದಕ್ಕೂ ಗೋಳಿ ಬಜ್ಜೆ ಸಿಗುವುದಕ್ಕೂ ಸರಿ ಆಯ್ತು. ಸ್ವಲ್ಪ ಲೇಟಾಗಿದ್ದೆ ಗೋಳಿ ಬಜ್ಜೆ ಸಹ ಇಲ್ಲ, ಚಾಸ ಇಲ್ಲ. ನಾವು ಇವಳು ಬಂದಿದ್ದೆ ಅದಕ್ಕೆ ಗೋಳಿ ಬಜ್ಜೆ ಕೊಡ್ತಾರೆ ಅಂತ. ಅತ್ತೆ ಕೂಡ ಕೇಳ್ತಿದ್ದಾಳೆ, ಚಟ್ನಿ ಬಂದದ್ದು, ಚಟ್ನಿ ಉಂಟಾ ನಿಮ್ಮ ಊರಲ್ಲಿ? ನಿಮ್ಮೂರಲ್ಲಿ ನೇಮ ಆಗುವಾಗ ಕೊಡ್ತಾರೆ ಗೋಳಿ ಬಜ್ಜೆ?
ಸರಿ ಕೊಡ್ತಾರೆ ಗೋಳಿ ಬಜ್ಜಿ, ನೀರುಳ್ಳಿ ಬಜ್ಜಿ, ಚಟ್ನಿ.
ಚಟ್ನಿ ಕೊಡ್ತಾರೆ. ನೀರು ಬಿದ್ದಿದೆ. ನಾನು ಗೋಳಿ ಬಜ್ಜೆ ಎಣ್ಣೆ ಅನ್ಕೊಂಡೆ. 2 ಗಂಟೆಗೆಲ್ಲ ಒಂದು ಟೀ ಕೊಟ್ಟರೆ ನಿದ್ರೆ ಎಲ್ಲ ಹಾರಿ ಹೋಗುತ್ತೆ. ಯಾಕಂದರೆ ಬೆಳಗಿನ ತನಕ ನೇಮ ನೋಡಬೇಕಲ್ಲ, ಹಾಗಾಗಿ ಗೋಳಿ ಬಜ್ಜೆಲ್ಲ ಚೆನ್ನಾಗಿತ್ತು. ನಾವು ಬರೋದು ಸ್ವಲ್ಪ ತಡ ಆಗಿದ್ರೆ ಖಾಲಿ ಆಗ್ತಾ ಇತ್ತು ಅಂತ ಮತ್ತೆ ಕೂಡ ಮಾಡ್ತಾಯಿದ್ರು. ಜನ ತುಂಬ ಇದ್ರಲ್ಲ ಹಾಗಾಗಿ. ಬಟ್ ನಿದ್ರೆ ಒಂದು ಸಲ ಹಾರಿ ಹೋಯಿತು, ಫ್ರೆಶ್ ಫೀಲ್ ಆಯಿತು ಟೀ ಕುಡಿದು. ಇವಾಗ ಲಕ್ಕಿ ಡಿಪ್ ಡ್ರಾ ಮಾಡಲಿಕ್ಕೆಲ್ಲ ತಯಾರಿ ಆಗ್ತಾ ಉಂಟು. ನಾನೊಂದು 9,000 ತನಕದ್ದು ಸೇಲ್ ಮಾಡಿದ್ದೇನೆ. ಇವಾಗ ಅದರ ಕಡೆ ಎಲ್ಲ, ಅಂದರೆ ಹೆಸರು ಬರೆದಿದ್ದೇವಲ್ಲ, ಅದನ್ನೆಲ್ಲ ಕಟ್ ಮಾಡಿ ಒಂದು ದೊಡ್ಡ ಕಡಾಯಿಯಲ್ಲಿ ಹಾಕ್ತಾರೆ. ಅದರಿಂದ ಒಬ್ಬರ ಹೆಸರು ಈ ಥರ ಕೈಯಲ್ಲಿ ತೆಗಿಲಿಕ್ಕೆ, ಯಾರ ಹೆಸರು ಬರ್ತದೆ ಅವರಿಗೆ ಪ್ರೈಸು. ಸೊ ಇವಾಗ ಲೈವಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ನಾನು. <laughs> ಯಾಕಂದರೆ ತುಂಬ ಜನ ಅಂದರೆ ಇನ್ಸ್ಟಾಗ್ರಾಮಲ್ಲೂ ತೆಗೊಂಡಿದ್ದಾರೆ, ಯೂಟ್ಯೂಬಲ್ಲೂ ತೆಗೊಂಡಿದ್ದಾರೆ. ಪಾಪ ಇವಾಗ ಹನಿ ಕೂಡ ಸೇಲ್ ಮಾಡಿದ್ಲು ಅಂತ ಇಂತೂ 9,000 ಸೇಲ್ ಮಾಡಿದ್ದು. ಸೊ ಅದಕ್ಕೋಸ್ಕರ ಆದರೂ ಇವತ್ತು ನನ್ನ ಸಬ್ಸ್ಕ್ರೈಬರ್ಗೆ, ನನ್ನ ಕಡೆಯಿಂದ ತಗೊಂಡವರಿಗೆ ಬರಬೇಕು ಅಂತ ಎಷ್ಟು ಪ್ರೇ ಮಾಡ್ತಾ ಇದ್ದೀನಿ ಗೊತ್ತಾ? ಅವಾಗೊಂದು ಖುಷಿ ಆಗುತ್ತೆ. ನೆಕ್ಸ್ಟ್ ಇಯರ್ ಕೂಡ ನಾವು ಸೇಲ್ ಮಾಡ್ಬೋದಲ್ವ, ಹಾಗಾಗಿ.
ಕೆಲವರು 1,000ದ್ದು, 500 ರೂಪಾಯಿದೆಲ್ಲ, 1,000ಕ್ಕೆ 10 ಬುಕ್, 500 ರೂಪಾಯಿಗೆ 5 ಬುಕ್, ಈ ಥರ ಎಲ್ಲ ತಗೊಂಡಿದ್ದಾರೆ. ಕೆಲವರು 100 ರುಪೀಸ್, 200 ರುಪೀಸ್ ಯಾರೆಲ್ಲ ತಗೊಂಡಿದ್ದಾರೆ ಅವರಿಗೆಲ್ಲ thank you so much. ಈ ವ್ಲಾಗ್ ನೋಡ್ತಾ ಇದ್ದರೆ.
ಟೊಪ್ಪಿ ಹಾಕುದಿಲ್ಲ, ಟೊಪ್ಪಿ ಹಾಕ್ಲಿಕ್ಕೆ.
ಅಲ್ಲಿ ಲೆಕ್ಚರ್ ಕೂಡ ಟೊಪ್ಪಿ.
ಹಾ, ನೋಡಿ, ಲೆಕ್ಚರ್ ಟೊಪ್ಪಿ ಹಾಕಿದ್ದಾರೆ.
ಮಕ್ಕಳಿಗೆ ಟೊಪ್ಪಿ ಹಾಕ್ಲಿಕ್ಕೆ ಆಗುದಿಲ್ಲ.
ಹಾಕ ಓಯ್ ಹಾಕ.
ಗಂಟೆ ಎಷ್ಟಾಯ್ತು? ಎಷ್ಟು? ಒಂದು.
ಒಂದು ಗಂಟೆ 1:30.
ಈಗ 1.5 ಗಂಟೆ ಆಯ್ತು. ಎಷ್ಟು ಜನ ಇದ್ದಾರೆ ನೋಡಿ. ಅವಾಗ ಎಷ್ಟು ಜನ ಇದ್ರು, ಈಗ ಎಷ್ಟು ಜನ ಇದ್ದಾರೆ.
ಜನ ಒಂದು ಕಾಡಬೆಟ್ಟಿನವರು ಇರುದಲ್ಲ, ಕಾಡಬೆಟ್ಟಿನವರು ಇರುದಲ್ಲ.
ನಾವು ಮಾತ್ರ ಇರುದು ಕಾಡುಬೆಟ್ಟಿನವರೀಗ. 12 ಗಂಟೆ ಮೇಲೆ ಎಲ್ಲರೂ ಹೋಗ್ತಾರೆ. ಈಗ ನಾವು ಕಾಯ್ತಾ ಇರುವುದು ಡ್ರಾ ಆಗ್ಲಿಕ್ಕೆ, ಡ್ರಾ 7,000ದಲ್ಲಿ ಒಬ್ರಿಗಾದ್ರೂ ಸಿಗ್ಲಿ ಅಂತ.
7,000 ಅಲ್ಲ, 9,000 ಏನಾಗಿದೆ, 10,000 ನಮ್ಗೆ ಬರ್ದು, ನಂಗೆ ಮತ್ತೆ ಹಿತಕ್ಕನಿಗೆ ಬರ್ದು ಬರ್ದು ಸಾಕಾಯ್ತು.
ನಂಗೆ ಸೋಪ ಸಿಗ್ತದೆ.
ಹ?
ಎಷ್ಟು ಬರ್ದಿದ್ದೀನಿ ಬುಕ್.
ನಾನು ಎಷ್ಟು ಬರ್ದಿದ್ದೀನಿ?
1,000 ಕಮಿಷನ್ ಕೇಳಿದ್ದೇನೆ. ಎಷ್ಟು ಸಾವಿರ ಸೇಲ್ ಮಾಡಿದ? 9,000. ಸಾವಿರ ಇಲ್ವಾ ಅಂತ ಹೇಳಿ 1,000 ಕಮಿಷನ್ ಇವರಿಬ್ಬರಿಗೆ.
ಹಾ. ಈಗೊಂದು ನಾವು ಅಲ್ಲ, ಈಗೊಂದು ಎಷ್ಟು ಬರ್ದ್ವಿ?
ಈಗ 10,000 ಅಲ್ಲ, ಇಲ್ಲಿಗೆ ಬಂದ ಮೇಲೆ.
ಒಂದು 80 ಬುಕ್ ಬರ್ದ್ವಿ. 80ಕ್ಕೆ ಜಾಸ್ತಿ ಬರ್ದಿದ್ವಿ ಬುಕ್, 100 ಬುಕ್ ಏನೋ ಬರ್ದಿದ್ವಿ.
ಈಗ ನನ್ಗೆ 1,000 ಕಮಿಷನ್ ಕೊಟ್ಟರೆ ಅದರಲ್ಲಿ 1 ರೂಪಾಯಿ ಉಳಿಗೆ, 1 ರೂಪಾಯಿ ಉಳಿ.
ಎಂತದ್ದು ನಿಂಗೆ? 50 ಪೈಸೆ, ನಿಂಗೆ 50 ಪೈಸೆ.
1 ರೂಪಾಯಿ ಅವಳಿಗೆ 50 ಪೈಸೆ.
ಬೇಡ, ನಮ್ಗೆ ಚರ್ಮುರ್ ತೆಗೆದುಕೊಡಿ. ಅನಿ, ನಿಂಗೆ ಚರ್ಮುರ್ ತೆಗೆದುಕೊಡೋಣ. ಹ್ಮ್.
ಈನ ಚರ್ಮುರ ಇದೆ ಕಡ್ದ ಶೋಕಿತ್ತು ಓಲು ಇಂಗುಂದು ಶೋಕಿತ್ತು.
ನಮ್ಮ ಪ್ರಜ್ಜುವನ್ನು ನೋಡಿ, ಲಕ್ಕಿ ಟಿಪ್ಪಿದ ಕಡೆ ಎಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕಿದ್ದಾರೆ. ಅದನ್ನ ಇವನ ಅವಲಕ್ಕಿ ನಾವು ಹೇಗೆ ಅವಲಕ್ಕಿ ಪ್ರಿಪೇರ್ ಮಾಡ್ತೀವಲ್ಲ ಅದೇ ಥರ ಕೈಯಲ್ಲಿ ಇದು ಮಾಡ್ತಾ ಇದ್ದಾನೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಾವೆಲ್ಲ ತಮಾಷೆ ಮಾಡ್ತಿದ್ವಿ, ಇವನು ಅವನ ಅಪ್ಪ ಅಮ್ಮ ಎಲ್ಲ ಟಿಕೆಟ್ ತೆಗ್ದಿದ್ದಾರಲ್ಲ, ಆ ಹೆಸರು ಬರಲಿ ಅಂತ ಕಾಯ್ತಾ ಇದ್ದಾನೆ ಮೇಲ್ಗಡೆ ಹಾಕಲಿಕ್ಕೆ, ಅದಕ್ಕೆ ಇಷ್ಟೊತ್ತು ಮಾಡ್ತಿದ್ದಾನೆ, ಎಲ್ಲ ಓದ್ತಾ ಇದ್ದಾನೆ ಅಂತ. ಅವನೊಂದೊಂದೇ ಚೀಟಿ ತೆಗೆದು ಹೆಸರೆಲ್ಲ ಓದ್ತಾ ಇದ್ದಾನೆ. ಅದಕ್ಕೆ ನಾವು ಹೇಳ್ತಾ ಇದ್ವಿ, ಈಗ ಪ್ರಜ್ಜು ಚೀಟಿಂಗ್ ಮಾಡ್ತಾನೆ ಅನ್ಸುತ್ತೆ, ಅವನಿಗೆ ಸಿಗಬೇಕು ಅಂತ ಅವನ ಹೆಸರು ಮನೆಯವರ ಹೆಸರೆಲ್ಲ ಎದುರು ಹಾಕ್ತಾನೆ ಅಂತ ಸುಮ್ಮನೆ ತಮಾಷೆಗೆ ಮಾತಾಡ್ತಿದ್ವಿ. ಅವನನ್ನು ಕರೆದು ಹೇಳ್ತಿದ್ವಿ ನಾವು, ಚೀಟಿಂಗ್ ಚೀಟಿಂಗ್ ಮಾಡ್ತಿದ್ಯಾ ಅಂತ.
ಅಂಚನೆ ಮೂಜಿನೇ ನಮುನು ಚಂದ್ರಶೇಖರ್ ಚಂದ್ರಾಯಭಟ್ನ ಬೆರಗೆತ್ತದು ಅದೃಷ್ಟ ವಂತೆರೆನ್ ಆಯ್ಕೆ ಮನ್ಪುಡು ಪಂಡುದು ಕೇನೊಂದುಲ್ಲ. ಸುರುತ ಇನಮುದ ನಂಬರ್ 1274, 1274, ಶ್ರೀಪಾಲ್ ಭಂಡಾರಿ.
ಫೈನಲಿ ಲಕ್ಕಿ ಡಿಪ್ ಡ್ರಾದಲ್ಲಿ ನಾನು ಸೇಲ್ ಮಾಡಿದ್ರಲ್ಲಿ ಇಬ್ಬರಿಗೆ ಸಿಕ್ತು ಫಸ್ಟ್ ಪ್ರೈಸ್. ಶ್ರೀಪಾಲ್ ಅಣ್ಣನಿಗೆ ಸೆಕೆಂಡ್ ಪ್ರೈಸ್, ಅಕ್ಷತಾ ನನ್ನ ರಿಲೇಟಿವ್ಸ್ ಒಬ್ಬಳಿದ್ದಾಳೆ ಅವರಿಬ್ಬರಿಗೆ ಸಿಕ್ಕಿದೆ. ಮತ್ತು ಇನ್ನೊಂದು ಥರ್ಡ್ ಪ್ರೈಸ್ ಅಲ್ಲೇ ಎಲ್ಲೋ ಹತ್ತಿರದವರಿಗೆ ಒಬ್ಬರಿಗೆ ಸಿಕ್ಕಿದೆ ಅಂತ. ನನಗಂತೂ ಫಸ್ಟ್ ಟೈಮ್ ಎಷ್ಟು ಖುಷಿ ಆಯಿತು ಅಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ. ಅಂದರೆ ಯಾವಾಗಲೂ ಸೇಲ್ ಮಾಡ್ತಿದ್ದೆ, ಒಂದು ಸಲ ಕೂಡ ಸಿಗಲಿಲ್ಲ. ಬಟ್ ಈ ಸಲ ಇಬ್ಬಿಬ್ಬರಿಗೆ ಫಸ್ಟ್ ಸೆಕೆಂಡ್ ಹೆಸರು ಹೇಳುವಾಗ ಖುಷಿ ಆಯಿತು ನನಗೆ. ಫಸ್ಟ್ ಸೆಕೆಂಡ್ ಎರಡು ಕೂಡ ಸಿಕ್ಕಿತಲ್ವಾ ಅಂತ ಖುಷಿ ಆಯಿತು.
ಹಾಗೆ ಯಾರೆಲ್ಲ ತಗೊಂಡಿದ್ರು ಇನ್ನೊಮ್ಮೆ ಎಲ್ರಿಗೂ thank you so much. ಬರೋ ವರ್ಷ ಇನ್ನು ನೆಕ್ಸ್ಟ್ ಸೇಲ್ ಮಾಡುವ ಯಾರಿಗಾದರೂ ಸಿಕ್ಕಿದ್ರೆ ಅಂತ. ಮತ್ತು ಇದರ ಹಣವನ್ನು ದೈವದ ನೇಮೋತ್ಸವಕ್ಕೆ ಯೂಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಇಷ್ಟು ಸೇಲ್ ಮಾಡೋದು, ಬೇರೆ ಏನು ದುರುಪಯೋಗ ಆಗೋದಿಲ್ಲ. ನೇಮೋತ್ಸವ ಕೆಲಸಕ್ಕೆ ಉಳಿದ ಹಣವನ್ನೆಲ್ಲ ಇದಕ್ಕೆ ವಿನಿಯೋಗ ಮಾಡ್ತಾರೆ. ನಿಜ ಹೇಳಬೇಕಂದ್ರೆ ಈ ಸಲ ಹೈಯೆಸ್ಟ್ ಸೇಲ್ ಮಾಡಿದ್ದು ನಾನೇ. ಹಾಗಾಗಿ ನಾನು ಯಾರಿಗೆಲ್ಲ ಕೊಟ್ಟಿದ್ದರೆ ಅವರ ಹೆಸರೇ ಅದರಲ್ಲಿ ಇತ್ತು. ನನಗೊಂದು ಇತ್ತು, ಈ ಸಲ ನಾನೇ ಸೇಲ್ ಮಾಡಿದ್ದಲ್ಲ, ಸೊ ಒಬ್ರಿಗಾದರೂ ಬರ್ಬೋದು ಜಾಸ್ತಿ, ಅಂದರೆ ನಾನು ಸೇಲ್ ಮಾಡಿದವರು ಒಬ್ರಿಗಾದರೂ ಸಿಗ್ಬೋದು ಅಂತ. ಅಲ್ಲಿದ್ದವರೆಲ್ಲ ನಾನು ಹೇಳಿದೆ ನನಗೆ 2 ಪ್ರೈಸ್ ಸಿಕ್ಕಿದ್ದು ಅಂತ. ಸೊ ಎಲ್ಲರೂ ಹೇಳ್ತಿದ್ರು ಆಗ್ಬೋದು ಮಾರ್ರೆ ನೀವು ಅಂತ. ಅದಕ್ಕೆ ನಾನು ಹೇಳಿದೆ, <laughs> ನಾನು ಅದಕ್ಕೆ ಅವರಿಗೆ ತಮಾಷೆ ಮಾಡ್ತಿದ್ದೆ, ಪ್ರತಿ ವರ್ಷವೂ ಸೇಲ್ ಮಾಡಿ ಕೊಡ್ತೇನಲ್ಲ, ನನಗೇನಾದರೂ ನೀವು ಕೊಡಬೇಕು ಅಂತ. ನಾನು ನಿಜ ತಮಾಷೆಗೆ ಹೇಳಿದಾಯ್ತು, ಇವರು ಅದನ್ನೇ ಇಟ್ಕೊಂಡು ಉಂಟಲ್ಲ, ಅಂದರೆ 9,000ದಷ್ಟು ಸೇಲ್ ಮಾಡಿದ್ದೀನಲ್ಲ ಅಂತ ಅಮ್ಮನವರ ಕೈಯಲ್ಲಿ ಕರೆದು ಶಾಲೆಲ್ಲ ಓದಿಸ್ಲಿಕ್ಕಿತ್ತು. ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಕೃಷ್ಣ ತೊಡೆಯಲ್ಲಿ ಮಲಗಿದ್ದ, ಅದಕ್ಕಾಗಿ ನನ್ನ ಬದಲಿಗೆ ಅತ್ತಿಗೆ ಹೋದರು. ಆಮೇಲೆ ಈ ಮಕ್ಕಳೆಲ್ಲ ಸೇರಿ ನನ್ನ ಕೈಯಲ್ಲಿ ಇಟ್ಟು ನಿಮಗೆ ಸಿಕ್ಕಿದಲ್ಲ ಆಂಟಿ, ಒಂದು ವೀಡಿಯೋ ತೆಗೆಯುವಂತ ತೆಗಿತಿದ್ದಾರೆ. ನನ್ನ ಒಂದು ಕಡೆಯಿಂದ ನಗು ಕೂಡ ಬರ್ತಾಯಿತ್ತು, ನಾಚಿಕೆ ಕೂಡ ಆಗ್ತಾಯಿತ್ತು. ಎಲ್ಲರೂ ಹೆಸರು ಕರೀತಾ ಇದ್ದಾರೆ, ನನಗೆ ಅಲ್ಲಿ ಹೋಗ್ಲಿಕ್ಕಲ್ಲ, ಇವನು ಇನ್ನು ಎಬ್ಸಿದ್ರೆ ಮತ್ತೆ ಮಲಗಲ್ಲ, ಹಾಗಾಗಿ ಅತ್ತಿಗೆಯನ್ನು ಹೋಗ್ಲಿಕ್ಕೆ ಹೇಳಿದೆ ನಾನು. ಓಕೆ, ಖುಷಿ ಆಯಿತು. ನೆಕ್ಸ್ಟ್ ಇಯರ್ ನೋಡುವ, ಇನ್ನೂ ಜಾಸ್ತಿ ಸೇಲ್ ಮಾಡುವ. ಒಂದು ಅದೊಂದು 50,000ದ್ದು ಮಾಡಿಸ್ತಾರೆ ಏನೋ ಗೊತ್ತಿಲ್ಲ, ಒಂದು 20,000ದಾದರೂ ಸೇಲ್ ಮಾಡಲಿಕ್ಕೆ ಆಗ್ತದೆ ನೋಡುವ, ದೈವದ ಕಾರ್ಯ ಅಲ್ವಾ, ಹಾಗಾಗಿ. ಓಕೆ, ಇನ್ನು ಪಂಜುರ್ಲಿದು ನೇಮೋತ್ಸವ ಆಗಲಿಕ್ಕೆ ಉಂಟು, ಅದನ್ನೊಂದು ಸ್ವಲ್ಪ ನೋಡುವ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಯಾರಿಗಾದರೂ ನೇಮೋತ್ಸವ ನೋಡುವ ಆಸೆ ಇದ್ದರೆ, ಅಂದರೆ ನನ್ನ ವೀಡಿಯೋದಲ್ಲಿ ಇವಾಗ ತುಂಬ ಜನ ತುಳುನಾಡಿನವರು ಬಿಟ್ಟು ಆಚೆಯವರು ಕೂಡ ಇದ್ದೀರಾ, ಅವರಿಗೆಲ್ಲ ಈ ವಿಡಿಯೋ ನೋಡಿ ಖುಷಿ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಹಾಗೆ ಈ ದೈವ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ನಾನು ಕೂಡ ಬೇಡ್ಕೊಳ್ತೇನೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನು ಖುಷಿಯಾಗಿ ಇಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಬೋಲ್ ಎಲ್ರಿಗೂ.